ಪ್ರಿಯ ವೀಕ್ಷಕರಿಗೆ ನಮಸ್ತೆ. ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ಬೆಂಗಳೂರು ಕೇಂದ್ರೀಯ ವಿಭಾಗದ 5ನೇ ಘಟಕದಲ್ಲಿ ಕನ್ನಡ ರಾಜ್ಯೋತ್ಸವ ಭಾರಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಘಟಕ ವ್ಯವಸ್ಥಾಪಕರ ಅಧ್ಯಕ್ಷತೆಯಲ್ಲಿ ಎಲ್ಲ ಸಾರಿಗೆ ನೌಕರರು ಒಟ್ಟಿಗೆ ಸೇರಿದರು. ಇವತ್ತು ಒಂದು ವಿಶೇಷ ಅಂದರೆ, ಕನ್ನಡ ರಾಜ್ಯೋತ್ಸವ ಅಂದರೆ ನವಂಬರ್ ತಿಂಗಳು ಬಂದರೆ ಎಂತೆಂಥವರು ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದಂಥ ನುಡಿಗಳನ್ನು ಅವರು ನೆನಪಿಸ್ತಾರೆ. ಇಂದು ಬೆಂಗಳೂರು ಕೇಂದ್ರೀಯ ವಿಭಾಗ 5ನೇ ಘಟಕದಲ್ಲಿ ಇದೇ ಒಂದು ದೊಡ್ಡ ಕಾರ್ಯಕ್ರಮ ಭಾಳ ಜೋರಾಗಿ ನಡೆದಿತ್ತು. ಘಟಕ ವ್ಯವಸ್ಥಾಪಕರು ಕನ್ನಡದ ಬಾವುಟ ಹಾರಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು.
ಏ, ಆಫ್ ಮಾಡುವ, ಆಫ್ ಮಾಡುವ. ಜಯ ಹೇ ಕರ್ನಾಟಕ ಮಾತೆ, ಇಂದದ ಮಣ್ಣಿನ ಕಣ್. ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ರಮುನುಜ ವಿದ್ಯಾರಣ್ಯ ಬಸವೇಶ್ವರರಿಹರಿ ದಿವ್ಯಾರಣ್ಯ, ನನ್ನ ಷಡಾಕ್ಷರಿ ಪನ್ನ ಪಂಪ ಜನ್ನ ಅವ್ಯಾಸ ಕೋಗಿಲೆಗಳ ನ್ಯಾದ ನಾನಕ ರಾಮವಿಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಹೊಯ್ಸಳರಾಣಿ ನಾಡೆ ಜಂಕಣ ಜಕಣರ ನೆಚ್ಚಿನ ವಿಷ್ಣು ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಜನ.
ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ. ಕನ್ನಡ ನಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಕನ್ನಡ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಬೋಲೋ ಭಾರತ್ ಮಾತಾ ಕಿ ಜೈ! ಕರ್ನಾಟಕ ಮಾತೆ ಒಂದೇ. ಈ ಒಂದು 70ನೇ ಕನ್ನಡ ರಾಜ್ಯೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಘಟಕ ವ್ಯವಸ್ಥಾಪಕ ಶ್ರೀಯುತ ಎಂ ಮಹೇಶ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನವೆಂಬರ್ 1ರಂದು ಕರ್ನಾಟಕ ರಾಜ್ಯ ಅಂತ ಎಲ್ಲ ನೆರೆ ರಾಜ್ಯಗಳನ್ನು ಕೂಡ ನಾಮಕರಣ ಮಾಡಿ, ಅವತ್ತಿನ ದಿನದಲ್ಲಿ ಏನು ಒಂದು ನಮ್ಮ ಮೈಸೂರು ರಾಜ್ಯ ಅಂತ ಇತ್ತು, ಅಂದರೆ ರಾಜ ಪರಂಪರೆ ಇದ್ದಂಥ ಕಾಲದಲ್ಲಿ ನಮ್ಮ ಮೈಸೂರು ರಾಜ್ಯವನ್ನಾಗಿ ಮಾಡಿ, ನಂತರ ಅದನ್ನು ಸುಮಾರು ಹೋರಾಟಗಳನ್ನು ಮಾಡಿ, ಸಾವಿರಾರು ಜನ ಕನ್ನಡಿಗರು ಹೋರಾಟಗಳನ್ನು ಮಾಡಿ ಈ ಒಂದು ನವೆಂಬರ್ 1ನ್ನು ಕರ್ನಾಟಕ ರಾಜ್ಯ ಅಂತೇಳಿ ಅವತ್ತು 1973ರಲ್ಲಿ ಏನು ನಾಮಕರಣವನ್ನು ಮಾಡಿದ್ರು, ಆ ದಿನವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆ ಮಾಡೋದಕ್ಕೆ ನಮಗೆ ಸಿಕ್ಕಂತ ಇದೊಂದು ಸೌಭಾಗ್ಯದ ದಿನ ಅಂತೇಳಿ ನಾವೊಂದು ಭಾವಿಸ್ತೇವೆ.
ಹೆಚ್ಚಿನ ಚಾಲನಾ ಸಿಬ್ಬಂದಿಗಳೇ ಹಾಗೂ ಆಡಳಿತ, ತಾಂತ್ರಿಕ ಮತ್ತು ಚಾಲನಾ ಮೇಲ್ವಿಚಾರಕರೇ, ಈ ದಿನ ಬಹಳ ಗೌರವದಿಂದ ನಾವೆಲ್ಲೆಲ್ಲ ಹಾಜರಾಗಿದ್ದೇವೆ. ಯಾಕಾಗಿ? ಭಾಷೆಗೋಸ್ಕರ. ಭಾಷೆ ಯಾಕಾಗಬೇಕು? ಅದೇ ಕನ್ನಡ ಭಾಷೆ ಅಥವಾ ಯಾವುದೇ ಭಾಷೆ ಆಗಲಿ, ಭಾಷೆ ಯಾಕಾಗಬೇಕು? ಯಾಕೆ ಬೇಕು ಅಂದ್ರೆ ಸಂವಹನ. ನೀವಾಗಲೇ ನೋಡಿರ್ಬೋದು, ಮಂಗನಿಂದ ಮಾನವ ಆಗಿರ್ತಾನೆ. ಅಲ್ಲಿ ಪಕ್ಷಿ ಆಗ್ಬೋದು, ಪ್ರಾಣಿ ಆಗ್ಬೋದು, ಅಥವಾ ಒಂದು ಕ್ರಿಮಿ ಕೀಟ ಆಗ್ಬೋದು, ಅವು ಒಂದಕ್ಕೊಂದು ಸಂವಹನ ಹೇಗ್ ಮಾಡ್ತವೆ? ಅವರದೇ ಆದ ಭಾಷೆನಲ್ಲಿ. ನಾಯಿ ಬೊಗಳೋದ್ರ ಮುಖಾಂತರ, ಸಿಂಹ ಗರ್ಜಿಸೋದ್ರ ಮುಖಾಂತರ, ಮನುಷ್ಯರೇನ್ ಮಾಡ್ತೀವಿ ನಾವು ಭಾಷೆನಲ್ಲಿ ಅಂದ್ರೆ ಮಾತಾಡೋದ್ರ ಮುಖಾಂತರ ನಮ್ಮ ಭಾವನೆಗಳನ್ನ, ನಮ್ದೇನು ಅಳುವುದು ಇದೆಯಾ ಅಥವಾ ನಮ್ ಕಷ್ಟ ಇದೆಯಾ, ಸುಖ ಇದೆಯಾ, ಸಂವಹನ ಇದೆಯಾ, ಅದನ್ನ ನಾವು ವ್ಯಕ್ತಪಡಿಸ್ತೀವಿ. ಈ ವ್ಯಕ್ತಪಡಿಸುವಾಗ ನಾನು ವ್ಯಕ್ತಪಡಿಸೋದು ಅಥವಾ ನನ್ನ ಹುಟ್ಟಿನಿಂದ ಬಂದಿರೋ ಭಾಷೆ ಕನ್ನಡ ಭಾಷೆ. ಈ ಕನ್ನಡ ಭಾಷೆನ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನಮ್ಮ ರಸಋಷಿ ರಾಷ್ಟ್ರಕವಿ ಕುವೆಂಪು ಅವರವರು ಒಂದು ಪದ್ಯ ಜ್ಞಾಪಕ ಬರುತ್ತೆ. ಈಗಾಗಲೇ ನಾವು ಹೇಳಿದ್ವಿ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತಾಯಿ ಭಾರತ, ನಮ್ಮ ನೆಲ ಏನಿದೆ ಈ ನೆಲ, ತಾಯಿ ಭಾರತಾಂಬೆಯ ಮಗಳು, ಹಿರಿ ಮಗಳು ಯಾರು? ಕರ್ನಾಟಕ ಮಾತೆ. ಅಂದ್ರೆ ನಮ್ಮ ಈ ನೆಲ ನಾವೇನ್ ನಿಂತಿದೀವಿ, ಆ ಮಾತೆ ಇವತ್ತು ಹುಟ್ಟಿದಬ್ಬ. ಅಂದ್ರೆ ಇದೇ ಸರಿಸುಮಾರು 70 ವರ್ಷ ಹಿಂದೆ ನವೆಂಬರ್ 1, 1956. ಆಗಿನ ಪರಿಸ್ಥಿತಿ ಏನಂತ ಹೇಳಿದ್ರೆ, ಆಗ ತಾನೇ ಪರಕೀಯರ ದಾಳಿಯಿಂದ ನಾವು ಬೇರ್ಪಟ್ಟಿದ್ವಿ, ಸ್ವತಂತ್ರ ತಗೊಂಡಿದ್ವಿ. ಸ್ವತಂತ್ರ ತಗೊಂಡಾಗ ನಮ್ಮ ಜನ ಏನ್ ನಾವು ಕನ್ನಡ ಮಾತಾಡ್ತೀವಿ, ಅರ್ಧ ಹಂಚೋಗಿತ್ತು. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಬೆಳಗಾವಿ ಕಡೆ ಕಿತ್ತೂರು ಕರ್ನಾಟಕ, ಹುಬ್ಳಿ ಕರ್ನಾಟಕ, ಮತ್ತೆ ಬಾಂಬೆ ಕರ್ನಾಟಕ, ಈ ಕಡೆ ಮದ್ರಾಸು ಕರ್ನಾಟಕ ಅಂತ. ಮತ್ತೆ ಅಳಿದುಳಿದ ಒಂದು ಜಾಗದಲ್ಲಿ ಅಂದ್ರೆ ನಮ್ಮ ಮೈಸೂರು ಸಂಸ್ಥಾನ ಏನಿತ್ತು ಅದು ದೊಡ್ಡ ಸಂಸ್ಥಾನ. ನಮ್ಮ ರಾಜ್ಯದ, ನಮ್ಮ ದೇಶದಲ್ಲಿ ಏನಂದ್ರೆ ನಮ್ಮ ಆ ಕಾಲದಿಂದನೂ ಮುಕ್ಕೋಟಿ ದೇವರು, ಎಷ್ಟು ದೇವರು? ಮುಕ್ಕೋಟಿ ದೇವರು, 5,000 ಭಾಷೆ ಇರುವಂತ ದೇಶ. ಅಷ್ಟು ವಿಶಾಲವಾಗಿದೆ ನಮ್ಮ ದೇಶ. 5,000 ಭಾಷೆ ಮಾತಾಡ್ತಾರೆ. ಅವಲೇ ನಾನು ಹೇಳಿದೆ, ಪ್ರತಿ ಪ್ರಾಣಿ ಪಕ್ಷಿ ಅಥವಾ ಯಾವುದೇ ಆಗ್ಲಿ ಜೀವ ಇರೋ ಯಾವುದೇ ವಸ್ತು ಸಂವಹನ ಮಾಡ್ಬೇಕಂದ್ರೆ ಭಾಷೆನೇ ಬೇಕು. ಅದೇ ತರ 6,000 ಭಾಷೆ ಮಾತಾಡೋ ಜನ, ಮುಕ್ಕೋಟಿ ದೇವ್ರು ಇಟ್ಕೊಂಡಿರುವಂತ ನಮ್ಮ ದೇಶ ಇದು. ಅಲ್ಲಿದ್ದಾಗ ಏನಾಯ್ತು, ನಮ್ಮ ಭಾಷೆ, ನಮ್ಮ ಭಾಷಿಕರು ಈ ಕಡೆ ಮಂಗಳೂರು ಕಡೆ, ಕಾಸರಗೋಡು ಕರ್ನಾಟಕ, ಮಲಬಾರ್ ಕರ್ನಾಟಕದಲ್ಲಿ ಉಳ್ಕೊಂಡಿದ್ರು. ಆಗ ನಮ್ಮ ಆಲೂರು ವೆಂಕಟರಾಯರು 1956ರಿಂದ 53ರಿಂದ ಟ್ರೈ ಮಾಡಿ ಆಲೂರು ವೆಂಕಟರಾಯರು, ಅಕ್ಕಿಲಾಯಿ ಅವರು, ಮತ್ತೆ ಅವರ ನಾಡಗೌಡರು, ಸಾವುಕಾರ ವೀರಭದ್ರ ಅವರು, ಅವರೆಲ್ಲ ಟ್ರೈ ಮಾಡಿ ಪ್ರಯತ್ನ ಮಾಡಿ, ಇಲ್ಲ ನಮ್ಗೆಲ್ಲ ಒಂದೇ ಭಾಷಿಕರು ಒಂದು ರಾಜ್ಯ ಅಂತ ಆಗ್ಬೇಕು ಅಂತ ಏಕೀಕರಣಕ್ಕಾಗಿ ಹೋರಾಟ ಮಾಡಿ 1956ರಲ್ಲಿ ಕರ್ನಾಟಕ ಏಕೀಕರಣ ಅಂತ ಆಗುತ್ತೆ. ಆವಾಗ ಒಂದು ರಾಜ್ಯ ಆಗುತ್ತೆ. ನಾವೇನು ಕನ್ನಡ ಮಾತಾಡ್ತೀವಿ ಆ ಭಾಷೆಯವರೆಲ್ಲ ಸೇರಿ ಮೈಸೂರು ಸಂಸ್ಥಾನ ಅಂತ ಆಗುತ್ತೆ, ಅಥವಾ ಮೈಸೂರು ರಾಜ್ಯ. ಮೈಸೂರು ರಾಜ್ಯ ಅಂತ ಆದ್ಮೇಲೆ ಅದು 1973ರಲ್ಲಿ ಕರ್ನಾಟಕ ರಾಜ್ಯ ಅಂತ ಮರುನಾಮಕರಣ ಆಗುತ್ತೆ. ಈಗ ನಮ್ಮ ಭಾಷೆ ಹೇಗೆ ಬೆಳೆದಿದೆ ಅಂದ್ರೆ ಕರ್ನಾಟಕ, ನಮ್ಮ ಕರ್ನಾಟಕ ಹೇಗೆ ಅಂದ್ರೆ ರಾಯಚೂರಲ್ಲಿ ಥರ್ಮಲ್ ಪ್ಲಾಂಟ್ ಇರ್ಬೋದು. ಥರ್ಮಲ್ ಪ್ಲಾಂಟ್ ಅಂದ್ರೆ ಬೂದಿಯಿಂದ ಏನು ಉತ್ಪತ್ತಿ ಆಗುತ್ತೆ, ವಿದ್ಯುತ್ ಉತ್ಪತ್ತಿ ಆಗುತ್ತೆ. ಅದನ್ನ ಹಾಕಿದ್ದಾರೆ, 1960ರಲ್ಲೇ ಹಾಕಿದ್ದಾರೆ. ಈ ಕಡೆ ನಮ್ಮ KRS dam ಕಟ್ಟಿದ್ದಾರೆ ನಮ್ಮ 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 ನೆಲದಲ್ಲೇ. ಇಲ್ಲೇ ನಮ್ಮ ಮುಂದೆ ಮೆಟ್ರೋ, 15 ವರ್ಷದಿಂದ ಮೆಟ್ರೋ ಬಂದಿದೆ ಬೆಂಗಳೂರು ಅಂದ್ರೆ ನಮ್ಮ ಕರ್ನಾಟಕದಲ್ಲಿ. ಅವೆಲ್ಲ ನಮ್ಮ ಭಾಗ ಆಗ್ಬಿಟ್ಟಿದೆ ಈಗ. ಅಂದ್ರೆ ನಮ್ಮ ರಾಜ್ಯದಲ್ಲಿ ಯಾರೇ ಬಂದ್ರು ಅದು ನಮ್ಮ ಭಾಗ್ಯ, ಅಂದ್ರೆ ನಮ್ಮ ಭಾಗ ಅದು. ಈಗ ಆ ಕಡೆ ನಮ್ಮ ಬಿಹಾರ, ಉತ್ತರ ಪ್ರದೇಶ, ಕಾಶ್ಮೀರ ಎಲ್ಲರೂ ಬರ್ತಾರೆ. ಎಲ್ಲ ಬಂದ್ರು ಅವರು ಕರ್ನಾಟಕದವರೇ ಆಗ್ಬಿಟ್ಟಿದ್ದಾರೆ ಈಗ. ಅಂದ್ರೆ ನಮ್ಮಲ್ಲಿ ಸಹಿಷ್ಣುತೆ ಭಾವ ಅಥವಾ ಸಮಾನತೆ ಭಾವ. ನಾವ್ ಯಾರು ಬಂದ್ರು ಈ ಕಡೆ ನೀನು ಕಾಶ್ಮೀರದವನು, ನೀನ್ ಯಾಕೆ ಇಲ್ಲಿ ಬಂದೆ ಅಂತ ಹೇಳಲ್ಲ. ಇಡೀ ಕರ್ನಾಟಕ ದೇಶ ಎಲ್ಲಾರ್ಗು ಸಾಕ್ತಾ ಇದೆ. ಸಾಕೋದು ಅಂದ್ರೆ ಸ್ಟಾರ್ಟ್ಅಪ್ ಅಂತ ನಿಮ್ಗೆ ಗೊತ್ತಿರ್ಬೋದು, ನವ್ಯೋದ್ಯಮ. ಇಲ್ಲಿ ಬಂದು ಸ್ಟಾರ್ಟ್ ಮಾಡಿದವರು ಸಿಲಿಕಾನ್ ಸಿಟಿ ಅಂತ ಏನ್ ಹೇಳ್ತೀವಿ ನಾವು ಅಮೆರಿಕದಲ್ಲಿ, ಅಲ್ಲಿಗಿಂತ ಜಾಸ್ತಿ ಇಲ್ಲೇ ನಾವು ಐಡಿಯಾ ಕೊಟ್ಟು ಮಾಡಿದಾರಂತೆ. ಅಂದ್ರೆ ಯಾರೇ ಹಸಿದು ಕೆಲಸ ಇಲ್ಲ, ಹಸ್ಕೊಂಡಿದ್ದೀನಿ ನಾನು, ನಾನು ಜೀವನ ಮಾಡಕ್ ಆಗ್ತಾ ಇಲ್ಲ ಅಂತ ನಮ್ಮ ಕರ್ನಾಟಕಕ್ಕೆ ಬಂದವರು.
ಹೀಗೆ ಕನ್ನಡದ ಬಾವುಟ ಹಾರಿಸಿ ಒಳ್ಳೆಯ ಮಾತುಗಳನ್ನು ನುಡಿಗಳನ್ನು ನುಡಿದಂಥ ಘಟಕ ವ್ಯವಸ್ಥಾಪಕರಿಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.